Hi friends, welcome to my channel. Friends, ಇವತ್ತು ಕೆಲವೊಂದು ಯೂಸ್ಫುಲ್ ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನೀವು ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಫಸ್ಟ್ ಟಿಪ್ ನೋಡೋಣ. ನೋಡಿ, ಫಸ್ಟು ಒಂದು ಪ್ಲೇಟ್ ತೊಗೊಂಡಿದ್ದೀನಿ ನಾನಿಲ್ಲಿ. ಒಂದು ಚಿಕ್ಕ ಪ್ಲೇಟಲ್ಲಿ ಒಂದು ಕಾಲು ಚಮಚದಷ್ಟು ಸೋಡಾ ಹಾಕ್ಕೊತಾ ಇದ್ದೀನಿ. ಫಸ್ಟ್ನೇದು ಕಾಲು ಚಮಚದಷ್ಟು ಸೋಡಾ, ಒಂದು ಕಾಲು ಚಮಚ ಪುಡಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಕಲ್ಲುಪ್ಪು ಹಾಕ್ಬಾರ್ದು, ಪುಡಿ ಉಪ್ಪು. ಮತ್ತು ನಿಮ್ಮ ಮನೇಲಿ ಯೂಸ್ ಮಾಡುವಂಥ ಕೋಲ್ಗೇಟ್ ಪೇಸ್ಟ್, ವೈಟ್ ಆದರೂ ನೀವು ಯಾವ ಮನೇಲಿ ಯೂಸ್ ಮಾಡ್ತೀರೋ ಆ ಪೇಸ್ಟ್ನ ಒಂದೇ ಒಂದು ಕಾಲು ಚಮಚದಷ್ಟು ಹಾಕ್ಕೊಂಡು ಮೂರು ನೀಟಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಒಂದೊಂದು ಸಾರಿ ನಾವು ಈ ಥರ ಚಾಕುಗಳ್ನ ಮನೆಯಲ್ಲಿ ನಾನ್ ವೆಜ್ ಕಟ್ ಮಾಡೋಕ್ಕೆಲ್ಲ, ಚಿಕನ್ನು ಮಟನ್ ಎಲ್ಲ ಕಟ್ ಮಾಡೋಕ್ಕೆ ಯೂಸ್ ಮಾಡ್ತಾ ಇರ್ತೀವಲ್ವ. ನೋಡಿ, ಅದು ತುಂಬ ದಿನ ನಾವು ಯೂಸ್ ಮಾಡಿದರೆ ಹಂಗೆ ಇಟ್ಟರೆ ಈ ಥರ ತುಕ್ಕಿಡಿದ್ಬಿಟ್ಟು ಒಂಥರ ಕರೆ ಕರೆ ಆಗೋಗಿರುತ್ತೆ, ಕಪ್ಪು ಕಪ್ಪು ಕರೆ. ನಾವು ಅದೇ ರೀತಿ ಆ ಚಾಕುನ ಯೂಸ್ ಮಾಡ್ಕೊಂಡು ನಾವು ಏನಾದರೂ ತರಕಾರಿ ಅದು ಇದು ಕಟ್ ಮಾಡ್ಕೊಂಡಾಗ ನಮ್ಗೆ ಫುಡ್ ಪಾಯ್ಸನ್ ಆಗೋ ಚಾನ್ಸ್ ಇರುತ್ತೆ. ನಾವು ಅವಾಗವಾಗ ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇರಬೇಕು. ನೋಡಿ, ಚಾಕುಗೆ ನಾನು ಆ ಪೇಸ್ಟ್ನ ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದು ಕುಟ್ಟಣಿಗೆನ ಉಲ್ಟಾ ಮಾಡಿಕೊಂಡು ಆ ಕಲ್ಲು ಮೇಲೆ ನಾನು ಉಜ್ಕೊತಾ ಇದ್ದೀನಿ ನೀಟಾಗಿ. ನೋಡಿ, ಆ ಪೇಸ್ಟು ನೀಟಾಗಿ ಅದು ಅಪ್ಲೈ ಮಾಡಿಬಿಟ್ಟು ಚಾಕುಗೆ ಎರಡು ಕಡೆಯೂ ಈ ಥರ ಒಂದೆರಡು ನಿಮಿಷ ಉಜ್ಕೊಬೇಕು. ನೋಡಿ, ಅದರಲ್ಲಿರೋವಂಥ ಕೊಳೆ ಎಲ್ಲ ನೀಟಾಗಿ ಬಿಟ್ಕೊತಾ ಇದೆ. ನಿಮ್ಗೆ ಕಾಣಿಸ್ತಾ ಇರ್ಬೋದು ಅದರಲ್ಲಿ ಎಷ್ಟು ಕೊಳೆ ಬರ್ತಾ ಇದೆ ಅಂತ. ಕ್ಯಾಮ್ರಾಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ನೋಡಿ, ನೋಡ್ತಾ ಇರ್ಬೋದು, ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಆಗೋಗಿದೆ. ಅದು ಕಪ್ಪಿರೋವಂತಹ ಇದೆಲ್ಲ ನೀಟಾಗಿ ಬಂದುಬಿಡುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ತುಂಬ ಬ್ಲ್ಯಾಕ್ ಆಗಿದೆ. ನಾವು ಈ ಥರ 15 ದಿನಕ್ಕೊಂದು ಸಾರಿ ಆದರೂ ನಾವು ಕ್ಲೀನ್ ಮಾಡ್ಕೊತಾ ಇದ್ದರೆ ಚಾಕುಗಳು ತುಂಬಾ ನೀಟಾಗಿರುತ್ತೆ, ಹಾಗೆ ತುಂಬ ಶಾರ್ಪು ಆಗುತ್ತೆ ಫ್ರೆಂಡ್ಸ್. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ನೋಡಿ, ನಾವು ಮ್ಯಾಗಿ ಎಲ್ಲ ಪಾಕೆಟ್ ತಂದಾಗ ಈ ಥರ ಫ್ಯಾಮಿಲಿ ಪ್ಯಾಕ್ ದೊಡ್ಡ ಪ್ಯಾಕ್ ತಂದಾಗ ಯೂಸ್ ಮಾಡಿಬಿಟ್ಟು ನಾವು ಹಂಗೆ ಇಕ್ಬಿಡ್ತೀವಿ. ಒಂದೊಂದು ಸಾರಿ ಇಟ್ಟಾಗ ಅದರಲ್ಲಿ ಬೂಸ್ಟ್ ಬಂದು ಮತ್ತು ಇರುವೆ ಜಿರಳೆಗಳು ಓಡಾಡೋ ಚಾನ್ಸ್ ಇರುತ್ತೆ. ಆ ಥರ ಇದ್ದಾಗ ನೋಡಿ, ನಾವು ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿಕೊಂಡು ನೀಟಾಗಿ ಈ ಥರ ಮೇಲೆಯಿಂದ ರ್ಯಾಪ್ ಮಾಡ್ಕೊಂಬಂದ್ಬಿಟ್ಟು ಒಂದು ಕ್ಲಿಪ್ ಹಾಕ್ಕೊಬಿಡಬೇಕು. ಬಟ್ಟೆ ಕ್ಲಿಪ್ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ನೋಡಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ಥರ ನೀಟಾಗಿ ಆ ಕಡೆ ಈ ಕಡೆ ಫೋಲ್ಡ್ ಮಾಡಿಕೊಂಡು ಸುತ್ಕೊಂಡ್ಬಿಟ್ಟು ಒಂದು ರಬ್ಬರ್ ಹಾಕ್ಕೊಬಿಡಬೇಕು. ಈ ಥರ ಹಾಕೋದ್ರಿಂದ ಅದು ಮ್ಯಾಗಿ ಮೆತ್ತಗಾಗಲ್ಲ, ಫ್ರೆಶ್ ಆಗಿರುತ್ತೆ. ನೋಡಿ, ಒಂದು ಪಾಲಿಥಿನ್ ಕವರ್ ತೊಗೊಂಡಿದ್ದೀನಿ ನಾನು. ಮನೆಯಲ್ಲಿರುವಂಥ ಯಾವುದಾದ್ರೂ ಇದು ರೇಷನ್ಗೆಲ್ಲ ಕೊಟ್ಟಿರ್ತಾರಲ್ವ ಆ ಥರ ಕವರ್ ಇದು. ನೋಡಿ, ಮನೆಯಲ್ಲಿ ಆ ಕವರ್ ಇತ್ತು. ನಾನು ಈ ಕವರ್ಗೆ ಫಸ್ಟು ನಮ್ಮ ಕೈ ಅಳತೆ ಇಟ್ಕೊಂಡು ಒಂದು ಪೆನ್ ಮಾರ್ಕರ್, ಪೆನ್ನಾಗಲಿ ಇಲ್ಲ ಮಾರ್ಕರ್ ಆಗಲಿ ಯಾವುದಾದ್ರೂ ಓಕೆ ತೊಗೊಂಡು ಒಂದು ಇಂಚ್ ಗ್ಯಾಪ್ ಕೊಟ್ಕೊಂಡು ನಾವು ಈ ಥರ ಮಾರ್ಕ್ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ಈ ಥರ ಮಾರ್ಕ್ ಹಾಕ್ಕೊಂಡು ಸುತ್ತು ನಾನು ಹ್ಯಾಂಡ್ ಹೆಂಗಿದೆಯೋ ಆ ಥರ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಈ ಥರ ಮಾರ್ಕ್ ಹಾಕ್ಕೊಂಡಾದಮೇಲೆ ಒಂದು ಚಾಕು ಬಿಸಿ ಮಾಡ್ಕೊತಾ ಇದ್ದೀನಿ ಫಸ್ಟು.
ನೋಡಿ, ಫಿಂಗರ್ ಕರೆಕ್ಟಾಗಿ ಹ್ಯಾಂಡ್ ಹೆಂಗಿರುತ್ತೋ ಅದೇ ರೀತಿ ನಾವು ಡ್ರಾ ಮಾಡಿಕೊಂಡು ಚಾಕುನ ಬಿಸಿ ಮಾಡಿಕೊಂಡು ನಾವು ಯಾವ ರೀತಿ ನಾವು ಡ್ರಾ ಮಾಡಿರ್ತೀವೋ ಅದೇ ಶೇಪಲ್ಲಿ ನಾವು ಕಟ್ ಮಾಡ್ಕೋಬೇಕು. ಈ ಥರ ಕಟ್ಟೇನಿಲ್ಲ, ಬಿಸಿ ಇರುತ್ತಲ್ವ, ಬಿಸಿಯಲ್ಲಿ ಈ ಥರ ಅಂಟ್ಕೊಂಡು ಹೋಗ್ತಾಯಿದ್ರೆ ಶೇಪ್ ಅದೇ ಕಟ್ಟಾಗುತ್ತೆ. ಈ ಥರ ನಾವು ಮನೆಯಲ್ಲೇ ಹೇರ್ ಡೈ, ಮನೆಗೆ ತಲೆಗೆಲ್ಲ ಹೇರ್ ಡೈ ಹಾಕ್ಕೊತೀವಲ್ವ, ಇಲ್ಲಾಂದರೆ ಏನಾದರೂ ನಮ್ಮ ಕೈ ಕಲ್ಲರ್ ಆಗುತ್ತೆ ಅನ್ನೋ ವಸ್ತುಗಳು ನಾವೇನಾದರೂ ಮುಟ್ಟಬೇಕು ಅಂದಾಗ ಈ ಥರ ಗ್ಲೌಸ್ನ ಮನೆಯಲ್ಲೇ ನಾವು ಆಚೆ ಹೊರಗಡೆ ತೊಗೊಳೋ ಬದಲು ಮನೆಯಲ್ಲೇ ಈ ಥರ ಕವರಂತೂ ಇದ್ದೇ ಇರುತ್ತಲ್ವ, ಈ ಥರ ಕವರಲ್ಲಿ ನಾವು ನೀಟಾಗಿ ಈ ಥರ ನಾವು ಮನೆಯಲ್ಲೇ ಮಾಡ್ಕೊಳೋದ್ರಿಂದ ಕಾಸು ವೇಸ್ಟ್ ಆಗಲ್ಲ, ಹೊರಗಡೆಯಿಂದ ತಂದು ಯೂಸ್ ಮಾಡೋ ಅವಶ್ಯಕತೆಯೂ ಇರಲ್ಲ ಫ್ರೆಂಡ್ಸ್. ಹೇರ್ ಡೈ ಹಾಕಿದಾಗೆಲ್ಲ ಕೈಯೆಲ್ಲ ಕಲ್ಲರ್ ಆಗುತ್ತೆ ಅಂದಾಗ ಈ ಥರ ನಾವು ಟಿಪ್ನ ಫಾಲೋ ಮಾಡ್ಕೋಬೋದು. ಮನೆಯಲ್ಲೇ ಇರುವಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಹಣನ ಉಳಿತಾಯ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಮನೆಯಲ್ಲಿ ಚಾರ್ಜಿಂಗ್ ಹಾಕ್ತಾ ಇರ್ತೀವಲ್ಲ ಫೋನು, ಅದು ಹೋಲ್ಡರ್ ಇರೋದಿಲ್ಲ. ಹಾಗಿದ್ದಾಗ ನಾವು ಫೋನು ಚಾರ್ಜರ್ ಮೇಲೆ ಇಕ್ಕಿ ಥರ ಹಾಕ್ತಾಯಿರ್ತೀವಿ, ಕೆಳಗಡೆ ಬಿದ್ದೋಗೋ ಚಾನ್ಸ್ ಇರುತ್ತೆ. ಆ ಥರ ಇದ್ದಾಗ ನೋಡಿ, ಚಾರ್ಜರ್ ವೈರ್ನೇ ಒಂದು ಸುತ್ತಿ ಈ ಥರ ಸುತ್ತಬಿಟ್ಟು ನಾವು ಈ ಥರ ಅದೇ ವೈರ್ಗೆ ನಾವು ಈ ಥರ ಫೋನ್ ಇಡೋದ್ರಿಂದ ಅದು ಹೋಲ್ಡರಾಗಿ ಕೆಲಸ ಮಾಡುತ್ತೆ, ಚಾರ್ಜಿಂಗು ಆಗ್ತಾ ಇರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ, ಆರಾಮಾಗಿ ಚಾರ್ಜಿಂಗ್ ಆಗುತ್ತೆ ಫ್ರೆಂಡ್ಸ್. ಕೆಳಗಡೆ ಬಿದ್ದೋಗುತ್ತೆ ಅನ್ನೋ ಭಯ ಏನಿರಲ್ಲ. ಒಂದೊಂದು ಸಾರಿ ಫೋನು ನಾವು ಆ ಥರ ಇದ್ದಾಗ ಆ ಥರ ಬಿದ್ದೋಗೋ ಚಾನ್ಸ್ ಇದ್ದರೆ ಈ ಥರ ಖಂಡಿತ ಟ್ರೈ ಮಾಡಿ. ನೋಡಿ, ಮಳೆಗಾಲ ಅಂತೂ ಬಂದಿದೆ. ಮಳೆಗಾಲದಲ್ಲೆಲ್ಲ ಈ ಥರ ಬೆಂಕಿ ಪೊಟ್ಟಣ ಮೇಲೆ ಎಲ್ಲ ಮದ್ದಿರುತ್ತಲ್ವ, ಅದೆಲ್ಲ ಮೆತ್ತಗಾಗೋಗಿ ಸರಿಯಾಗಿ ಕಡ್ಡಿಗಿರೋಕ್ಕೆ ಆಗಲ್ಲ. ಹಾಗಿದ್ದಾಗ ಮನೆಯಲ್ಲಿರೋವಂಥ ಟ್ಯಾಲ್ಕಮ್ ಪೌಡರು ಯಾವುದಾದ್ರೂ ಪರವಾಗಿಲ್ಲ, ನೀವು ಯೂಸ್ ಮಾಡೋವಂಥದ್ದು ಯಾವ್ದು ಪೌಡ್ರಾದರೂ ಪರವಾಗಿಲ್ಲ. ನೋಡಿ, ಆ ಮದ್ದು ಸೈಡಲ್ಲಿ ಆ ಥರ ಗೆರೆ ಇರುತ್ತಲ್ವ, ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಪೌಡ್ರ್ ಹಾಕೋದ್ರಿಂದ ಅದರ ತೇವಾಂಶ ಎಲ್ಲ ನೀಟಾಗಿ ಪೌಡ್ರು ಹೀರ್ಕೊಂಡ್ಬಿಡುತ್ತೆ. ಹೀರ್ಕೊಂಡು ಅದು ನೀಟಾಗಿ ಅವಾಗ ಕಡ್ಡಿಗಿರೋಕ್ಕೆ ಸುಲಭ ಆಗುತ್ತೆ ಫ್ರೆಂಡ್ಸ್. ಏನಾದರೂ ಈ ಥರ ತೇವ ಇದೆ ಆ ಥರ ಬಿಸಾಕೋ ಬದಲು ತೇವ ಇದೆ ಅಂದಾಗ ಈ ಟಿಪ್ನ ಫಾಲೋ ಮಾಡಿ. ನೋಡಿ, ನಾನು ಗೀರು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಹತ್ಕೊಂತು ಅಂತ ನೀವೇ ನೋಡ್ಬೋದು. ಪೌಡ್ರ್ ಹಾಕೋದ್ರಿಂದ ತೇವಾಂಶ ಎಲ್ಲ ಹೀರ್ಕೊಳ್ಳುತ್ತೆ. ನೋಡಿ ಫ್ರೆಂಡ್ಸ್, ನಾವು ಫೋನ್ ಯೂಸ್ ಮಾಡ್ತಾ ಇರ್ತೀವಿ ಎಲ್ಲರೂ ಸಾಮಾನ್ಯವಾಗಿ. ನಾವು ಯೂಸ್ ಮಾಡ್ತಾ ಮಾಡ್ತಾ ಎಲ್ಲರೂ ಫಿಂಗರ್ ಪ್ರಿಂಟು ಮತ್ತು ನಾವೇನ ತಿಂದರೆ ಊಟ ತಿಂದಾಗ ಮತ್ತು ಕೈ ತೊಳ್ಕೊತೀವಿ, ಎಲ್ಲ ಮುಟ್ಟಿ ಮುಟ್ಟಿ ಎಲ್ಲ ಈ ಥರ ಬ್ಲರ್ರಾಗಿ ಹೋಗಿರುತ್ತೆ, ಫುಲ್ ಗಲೀಜಾಗೋಗಿರುತ್ತೆ. ಹಾಗಿದ್ದಾಗ ಮನೆಯಲ್ಲಿರುವಂಥ ಸ್ವಲ್ಪ ವ್ಯಾಸ್ಲಿನ್ನ ಈ ಥರ ಡಾಟ್ಸಾಗಿ ಅಪ್ಲೈ ಮಾಡಿಕೊಂಡು ಹಿಂದೆ ಮತ್ತು ಮುಂದೆ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗ್ ಬರುತ್ತೆ. ನಾವು ವ್ಯಾಸ್ಲಿನಿಂದ ಒರೆಸಿದ್ರೆ ತುಂಬಾ ಶೈನಿಂಗ್ ಬರುತ್ತೆ. ನೋಡಿ, ಹಿಂದೆ ಕ್ಯಾಪ್ ಸಮೇತ ನಾನು ಪೌಚ್ನೂ ಒರೆಸಿ ತೋರಿಸ್ತಾ ಇದ್ದೀನಿ. ಈ ಥರ ಒರೆಸ್ಕೊಳೋದ್ರಿಂದ ಕ್ಯಾಮ್ರಾ ಬ್ಲರ್ರಾಗಿ ಕಾಣಲ್ಲ. ಕೆಲವೊಂದು ಸಾರಿ ವಿಡಿಯೋಗಳು ಅವು ಇವು ಮಾಡಿದಾಗ ಬ್ಲರ್ ಬರ್ತಾ ಇರುತ್ತೆ. ನೋಡಿ, ಅದರಲ್ಲಿ ಕ್ಯಾಮ್ರಾ ಮೇಲೆ ಎಲ್ಲ ಡಸ್ಟು ಅದೆಲ್ಲ ಇದ್ದಾಗ ಆ ಥರ ಆಗ್ತಾ ಇರುತ್ತೆ. ಆ ಥರ ಇದ್ದಾಗ ಈ ಟಿಪ್ನ ಖಂಡಿತ ಫಾಲೋ ಮಾಡಿ. ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತಾಯಿದ್ರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.